ಹಾಯ್, ಹಲೋ ಅಂಡ್ ನಮಸ್ತೆ. ಇವತ್ತಿನ ವಿಷಯ ಮುಂಗಡ ಪತ್ರ, that means budget. ಕೇಂದ್ರ ಬಜೆಟ್ ಆಗಿರ್ಬೋದು, ರಾಜ್ಯ ಬಜೆಟ್ ಆಗಿರ್ಬೋದು, ಬಟ್ ಮೇನ್ ಕಾನ್ಸೆಪ್ಟ್ ಏನಿರುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳಿದುಕೊಳ್ಳೋಣ ಅಂತ. ಸೊ ಸಮಗ್ರ ಅರ್ಥಶಾಸ್ತ್ರವನ್ನ ನಾವು ಅಧ್ಯಯನ ಮಾಡುವಾಗ ಐದನೇ ಅಧ್ಯಾಯ ಸರ್ಕಾರದ ಮುಂಗಡ ಪತ್ರ, ಗವರ್ಮೆಂಟ್ ಬಜೆಟ್ ಮತ್ತು ಆರ್ಥಿಕತೆ ಅಂಡ್ the economy. So ಈ ರೀತಿಯಾದಂತಹ ಒಂದು ಅಧ್ಯಾಯ ನಮಗೆ ಬರ್ತದ. ಸೊ ಮುಂಗಡ ಪತ್ರವನ್ನ ನಾವು ಇಂಗ್ಲಿಷ್ನಾಗ ಬಜೆಟ್ ಅಂತ ಹೇಳಿ ಕರಿತೀವಿ. ಬಜೆಟ್ ಅನ್ನ ನಾವು ಕೇಂದ್ರದಲ್ಲಿ ಕೂಡ ಮಂಡಿಸ್ತೀವಿ, ನೆಕ್ಸ್ಟ್ ರಾಜ್ಯದಲ್ಲಿ ಕೂಡ ಮಂಡಿಸ್ತೀವಿ, ಸಮ್ ಟೈಮ್ ರೈಲ್ವೆ ಬಜೆಟ್ ಅನ್ನ ಸಪರೇಟ್ ಆಗಿ ಕೂಡ ಮಂಡಿಸ್ತೀವಿ. ಹಾಗಾಗಿ ಈ ಬಜೆಟ್ ಯಾವ ರೀತಿ ಮಂಡನೆ ಆಗ್ತದ, ಬಜೆಟ್ ನ ಪ್ರಕ್ರಿಯೆಗಳೇನು, ಯಾವ ರೀತಿ ಬಜೆಟ್ಟಿನ ಬಗ್ಗೆ ವಿಷಯಗಳಿರ್ತಾವ ಅನ್ನೋದನ್ನ ನಾವು ಡೀಟೇಲ್ ಆಗಿ ಡಿಸ್ಕಷನ್ ಮಾಡೋಣ. ಒಂದನೇದಾಗಿ, ಸ್ವತಂತ್ರ ನಂತರ ನಮ್ದು ಏನ, ಸ್ವತಂತ್ರಕ್ಕಿಂತ ಪೂರ್ವದಲ್ಲಿ ನಮ್ಮ ಆರ್ಥಿಕತೆಯನ್ನ ಯಾರು ಕಂಟ್ರೋಲ್ ಮಾಡ್ತಿದ್ರು ಅಂದ್ರ ಬ್ರಿಟಿಷರ್ ಕಂಟ್ರೋಲ್ ಮಾಡ್ತಿದ್ರು. ಸ್ವತಂತ್ರ ಬಂದ ನಂತರ ನಾವೇನ್ ಮಾಡಿದ್ವಿ ಅಂದ್ರೆ ನಮ್ಮ ಆರ್ಥಿಕತೆಯನ್ನ ನಾವೇ ಕಂಟ್ರೋಲ್ ಸ್ಟಾರ್ಟ್ ಮಾಡ್ಲಕ್ ಸ್ಟಾರ್ಟ್ ಮಾಡಿದ್ವಿ. ಆದ್ರ ಮುಂದೆ ಬಂದಂಗ ಬಂದಂಗ ಏನಾಯ್ತಪ್ಪ ಅಂದ್ರ 1947ರಲ್ಲಿ ನಮಗಷ್ಟು ಗೊತ್ತಿರಲಿಲ್ಲ ಆರ್ಥಿಕತೆಯ ಬಗ್ಗೆ. ಮುಂದೆ ಅದನ್ನ ಕಲ್ತ್ಕೊಂಡು ನಾವೇನ್ ಮಾಡಿದ್ವಿ ಅಂದ್ರೆ ನಮ್ಮ ರಾಷ್ಟ್ರದ ಆರ್ಥಿಕತೆಯನ್ನ ಮುನ್ನಡೆಸ್ಬೇಕಂತೇಳಿ ನಾವು ನಿರ್ಧಾರವನ್ನ ತೆಗೆದುಕೊಳ್ತೀವಿ. ಮುಂದೆ 1991ರ ಒಂದು ಮಹತ್ವದ ಬದಲಾವಣೆ ಆಗ್ತದೆ. ಏನು ಅಂದ್ರ LPG. ಈ ರೀತಿಯಾಗಿ ಹಲವಾರು ಕಾರ್ಯಕ್ರಮಗಳಾಗ್ತವ ಆರ್ಥಿಕತೆಯಲ್ಲಿ. ಬಟ್ ಈ ಮುಂಗಡ ಪತ್ರ ಎನ್ನುವಂತಹ ಪರಿಕಲ್ಪನೆಯೂ ಕೂಡ ಏನಪ್ಪ ಅಂದ್ರ ಒಂದು ಇಂಪಾರ್ಟೆಂಟ್ ಆದಂತಹ ಒಂದು ಬದಲಾವಣೆ ಅಂತೇಳಿ ನಾವು ನೋಡಬಹುದು. ಮುಂಗಡ ಪತ್ರ ಅಂದ್ರ ಬಹಳ ಸಿಂಪಲ್ ನೋಡ್ರಿ. ಮುಂಗಡ ಪತ್ರ ಅಂದ್ರ ಒಂದು ರಾಷ್ಟ್ರ, ನಾವು ಮೊದಲ ರಫ್ ಆಗಿ ಕಲ್ತ್ಬಿಡೋಣ. ಒಂದು ರಾಷ್ಟ್ರದ ಬಗ್ಗೆ ಕಲಿಯಕ್ಕಿಂತ ಒಬ್ಬ ವ್ಯಕ್ತಿಯ ಬಗ್ಗೆ ಕಲಿಯನಂತ. ಒಬ್ಬ ವ್ಯಕ್ತಿಯ ಬಗ್ಗೆ ಕಲ್ತು ನಾವು ರಾಷ್ಟ್ರಕ್ಕೆ ಹೋದಿವಪ್ಪ ನಮಗೆ ಈಸಿ ಆಗ್ತದೆ, ನಮಗೆ ಆದಾಯ ಬರ್ತದೆ. ಹೌದಾ? ಒಬ್ಬ ವ್ಯಕ್ತಿ ಆದಾಯ ಬರ್ತದೆ, ವಿವಿಧ ಮೂಲಗಳಿಂದ ಆದಾಯ ಬರ್ತದೆ. ಅದರಿಂದ ಆತನಿಗೆ ಜಾಬಿನಿಂದ ಆದಾಯ ಬರ್ಬೋದು, ಬಿಸ್ನೆಸ್ ನಿಂದ ಆದಾಯ ಬರ್ಬೋದು, ಹೌದಾ? ಯಾವುದೋ ಒಂದು ವೃತ್ತಿ ಮಾಡ್ತಿದ್ದಂದ್ರ ವೃತ್ತಿಯಿಂದ ಆದಾಯ ಬರ್ಬೋದು, ಅವತ್ತೊಂದು ಮನಿ ಇತ್ತಂದ್ರ ಹೌಸ್ ಪ್ರಾಪರ್ಟಿಯಿಂದ ಆದಾಯ ಬರ್ಬೋದು, ಮತ್ತೆ ಅದರ್ ಸೋರ್ಸ್ ನಿಂದ ಆತನಿಗೆ ಆದಾಯ ಬರ್ಬೋದು. ಟೋಟಲ್ ಅವನಿಗೆ ಆದಾಯ ಎಷ್ಟು ಬರ್ತದ ಅಂತ ಹೇಳಿ ಅಂದಾಗ ನಾವು ಅಪ್ರಾಕ್ಸಿಮೇಟ್ಲಿ ಎಷ್ಟು ಅನ್ಕೊಳ್ಳೋಣ, 1 ಲಕ್ಷ ರೂಪಾಯಿ ಬರ್ತದ ಅಂತ ಅನ್ಕೊಳ್ಳೋಣ ಎಲ್ಲ ಕೂಡಿ. ಈ 1 ಲಕ್ಷ ರೂಪಾಯಿ ನಾವು ಏನ್ ಮಾಡ್ತಾನ ಅಂದ್ರ ಒಂದು ತಿಂಗಳ ಯಾವ ರೀತಿ ಖರ್ಚು ಮಾಡ್ಬೇಕಂತೇಳಿ ಏನ್ ಮಾಡ್ತಾನ, ಪ್ಲಾನ್ ಮಾಡ್ತಾನ. ಆ ಪ್ಲಾನ್ ಏನಪ್ಪಾ ಅಂದ್ರ ಬಜೆಟ್. ಆ ಪ್ಲಾನ್ ಏನಪ್ಪಾ ಅಂದ್ರ ಬಜೆಟ್. ಈಗ ನಿಮ್ಮ ಬರದಂತ, ನೀವು ಬಂದಂತ ಹಣವ ಟೋಟಲ್ ಅನ್ನ ನೀವು ಈ ತಿಂಗಳಿನಲ್ಲಿ ಯಾವ ರೀತಿ ವೆಚ್ಚವನ್ನು ಮಾಡಬೇಕು ಅಂತೇಳಿ ನೀವೇನ್ ಮಾಡ್ತೀರಿ, ಪ್ಲಾನ್ ಮಾಡ್ತೀರಿ. ಅದೇ ರೀತಿ ಸರ್ಕಾರವು ಏನ್ ಮಾಡ್ತದಂದ್ರ ನಿರೀಕ್ಷಿತ ವರ್ಷದಲ್ಲಿ ಅಥವಾ ಮುಂಬರುವ ವರ್ಷದಲ್ಲಿ, ಮುಂಬರುವ ವರ್ಷದಲ್ಲಿ, ಮುಂದೆ ಬರುವಂತಹ ವರ್ಷದಾಗ, ಹೌದಾ, ಸರ್ಕಾರಕ್ಕೆ ಎಷ್ಟು ಆದಾಯ ಬರ್ತದ, ನಿರೀಕ್ಷಿತ ಆದಾಯ. ನೆಕ್ಸ್ಟ್ ಸರ್ಕಾರ ಎಷ್ಟು ಖರ್ಚು ಮಾಡಬೇಕು, ನಿರೀಕ್ಷಿತ ವೆಚ್ಚ. ಹೌದಾ? ಇಲ್ಲಿ ಏನಪ್ಪಾ ಅಂದ್ರೆ ನಿರೀಕ್ಷಿತ ಆದಾಯ ಮತ್ತು ನಿರೀಕ್ಷಿತ ವೆಚ್ಚ ಸರ್ಕಾರಕ್ಕೆ ಎಷ್ಟು ಬರ್ತದ ಅನ್ನೋದು ಸರ್ಕಾರ ಏನ್ ಮಾಡ್ಬೇಕಂದ್ರೆ ಅಡ್ವಾನ್ಸ್ ಲೆಕ್ಕಾಚಾರ ಆಗ್ತದ. ಸರ್ಕಾರಕ್ಕೆ ಆದಾಯ ಎಲ್ಲಿಂದ ಬರ್ತದ ಅಂತೇಳಿ ಅಂದಾಗ ಸರ್ಕಾರಕ್ಕೆ ಹಲವು ಮೂಲಗಳಿಂದ ಆದಾಯ ಬರ್ತದ. ಬಂದಂತಹ ಆದಾಯವನ್ನ ಯಾವ ರೀತಿ ಲೆಕ್ಕಾಚಾರ ಮಾಡ್ಬೇಕಂತೇಳಿ ಏನ್ ಮಾಡ್ತಂದ್ರ ಅಡ್ವಾನ್ಸ್ ಸರ್ಕಾರ ನಿರ್ಧಾರಗಳನ್ನ ತೆಗೆದುಕೊಳ್ತದ, ಅಡ್ವಾನ್ಸ್ ಒಂದು ಲೆಕ್ಕಪತ್ರಗಳನ್ನ ಬರ್ಕೋತದ. ಅದನ್ನೇ ನಾವೇನಂತೇಳಿ ಕರಿತೀವಿ ಅಂದ್ರ ಮುಂಗಡ ಪತ್ರ. ಒಂದು ಸರ್ಕಾರಕ್ಕೆ ರೊಕ್ಕ ಬರ್ತದ, ಪಾಯಿಂಟ್ ತಿಳ್ಕೊಂಡ್ರೆ ಸರ್ಕಾರಕ್ಕೆ ರೊಕ್ಕ ಬರ್ತದ, ಎಲ್ಲೆಲ್ಲಿಂದ ಬರ್ತದ ಅಂತೇಳಿ ಅಂದಾಗ ಒಂದೇದು ಟ್ಯಾಕ್ಸ್, ತೆರಿಗೆಗಳು ಕಲೆಕ್ಟ್ ಮಾಡೋದ್ರ ಮೂಲಕ ತೆರಿಗೆ ಬರ್ತದ. ನೆಕ್ಸ್ಟ್ ಸರ್ಕಾರದ ಹತ್ರ ಹಣ ಎಲ್ಲಿ ಬರ್ತದಂದ್ರ ಬ್ಯಾಂಕ್ ಏನ್ ಮಾಡ್ತಂದ್ರ ನೋಟುಗಳನ್ನ ಪ್ರಿಂಟ್ ಮಾಡ್ತದ, ಅದರಿಂದ ರೊಕ್ಕ ಬರ್ತದ.
ಮೂರನೇ ಏನಂತ ಹೇಳಂದಾಗ ಸಾಲಗಳ ಮೂಲಕ ಏನಾಗ್ತದಂದ್ರೆ ಸರ್ಕಾರಕ್ಕೆ ರೊಕ್ಕ ಬರ್ತದೆ. ಮೂರು ಮೂಲಗಳಿಂದ ಸರ್ಕಾರಕ್ಕೆ ರೊಕ್ಕ ಬರ್ತದೆ. ಅದನ್ನು ಯೋಜನಾ ವೆಚ್ಚ ಮತ್ತು ಯೋಜನೇತರ ವೆಚ್ಚಗಳ ಮೂಲಕ ಸರ್ಕಾರ ಏನ್ ಮಾಡ್ತದಂದ್ರ ಖರ್ಚನ್ನ ಮಾಡ್ತದ. ಅದನ್ನ ನಾವು ನೋಡ್ತೀವಿ. ಮುಂದೆ ಹೋಗೋಣ. ಮುಂಗಡ ಪತ್ರ ಎಂದರೆ ಮುಂಬರುವ ಅಂದ್ರೆ ಮುಂದೆ ಬರುವಂತ ಸರ್ಕಾರದ ನಿರೀಕ್ಷಿತ ಆದಾಯ. ರೊಕ್ಕ ಇಲ್ಲಿಂದ ಬರ್ತಂತ ಹೇಳಿದೆ ನಾನು. ಒಂದು tax, next printing new currency, next third one loans. So loan either is internal, either it is external. Loan ಒಳಗಿಂದಾದ್ರೂ ಇರ್ಬೋದು, ಹೊರಗಿಂದಾದ್ರೂ ಇರ್ಬೋದು. ಇಂಟರ್ನಲ್ ಲೋನ್ ಅಂತರ ಆಂತರಿಕ ಸಾಲ ಅಂದಾಗ ದೇಶದಲ್ಲಿರುವಂತಹ ಸಂಸ್ಥೆಗಳಲ್ಲಿ ನಾವು ಸಾಲವನ್ನ ಮಾಡಬಹುದು. ಎಕ್ಸ್ಟರ್ನಲ್ ಸೋರ್ಸ್ ಅಂದ್ರ ವಿದೇಶಗಳ ಮೂಲಕ, ವಿದೇಶಗಳಿಂದ ನಾವು ಏನ್ ಮಾಡಬಹುದು ಅಂದ್ರ ಹಣವನ್ನ ತೆಗೆದುಕೊಳ್ಳೋದು. ಮುಂಬರುವ ಹಣಕಾಸಿನ ವರ್ಷದ ನಿರೀಕ್ಷಿತ ಆದಾಯ, ಸರ್ಕಾರಕ್ಕೆ ಬರುವಂತ ರೊಕ್ಕ ಮತ್ತು ನಿರೀಕ್ಷಿತ ವೆಚ್ಚಗಳ ಪಟ್ಟಿಯನ್ನು ತೋರಿಸುವುದಕ್ಕೆ ಮುಂಗಡ ಪತ್ರ ಅಂತೇಳಿ ಕರಿತೀವಿ. ಇಲ್ಲಿ ನಿರೀಕ್ಷಿತ ಅಂತೇಳಿ ನಾವು ಯಾಕೆ ಮಾಡಿವಿ ಅಂದ್ರ, ನಿರೀಕ್ಷಿತ ಎನ್ನುವಂತ ಪದವನ್ನ ಯಾಕೆ ಬಳಸಿವಿ ಅಂದ್ರ ಪಕ್ಕ ಗೊತ್ತಿಲ್ಲ ನಮಗ. ಈ ವರ್ಷ ನಾವ್ ಏನ್ ಮಾಡ್ಲಾತ್ತೀವಿ ಅಂದ್ರ ಅಂದಾಜು ಮಾಡ್ಲಾಕತ್ತೀವಿ. ಹಂಗಾಗಿ ನಿರೀಕ್ಷಿತ ಆದಾಯ ಮತ್ತು ನಿರೀಕ್ಷಿತ ವೆಚ್ಚಗಳನ್ನು ಒಳಗೊಂಡಂತಹ ಪಟ್ಟಿಯನ್ನು ಮುಂಗಡ ಪತ್ರ ಎನ್ನುವರು. ಅಥವಾ ಸರ್ಕಾರದ ವಾರ್ಷಿಕ ಆದಾಯ ಮತ್ತು ವೆಚ್ಚಗಳನ್ನು ತಿಳಿಸುವಂತಹ ದಾಖಲೆ ಪಟ್ಟಿಯನ್ನು ಮುಂಗಡ ಪತ್ರ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಸರ್, ಮೂರನೇ ಪಾಯಿಂಟ್ ಏನಂದ್ರೆ ನೋಡ್ರಿ, ಸರ್ಕಾರದ ಖರ್ಚು ವೆಚ್ಚಗಳನ್ನು ತೋರಿಸುವ ಆಯವ್ಯಯ ಪಟ್ಟಿಯನ್ನು ಒಂದು ವರ್ಷ ಮುಂಚಿತವಾಗಿಯೇ ಮಂಡಿಸುವುದರಿಂದ ಇದನ್ನ ಆಯವ್ಯಯ ಪಟ್ಟಿ ಅಂತನೂ ಕೂಡ ಕರೀತಾರ. ಕ್ಲಿಯರ್ಲಿ ಸರ್ಕಾರಕ್ಕೆ ರೊಕ್ಕ ಬರ್ತದ, ಅದನ್ನ ನಿರೀಕ್ಷಿತ ಆದಾಯ ಅಂತೀವಿ. ಸರ್ಕಾರ ಖರ್ಚು ಮಾಡ್ತದ ಒಂದು ವರ್ಷ ಪೂರ, ಅದನ್ನೇನಂತ ಹೇಳಿ ಕರಿತೀವಿ? ನಿರೀಕ್ಷಿತ ವೆಚ್ಚ ಅಂತ ಹೇಳಿ ಕರಿತೀವಿ. ನಿರೀಕ್ಷಿತ ಆದಾಯ ಮತ್ತು ನಿರೀಕ್ಷಿತ ವೆಚ್ಚವನ್ನು ಒಳಗೊಂಡಂತ ಒಂದು ಪಟ್ಟಿ. ನಿರೀಕ್ಷಿತ ಅನ್ನುವಂತ ಪದ ಯಾಕೆ ಬಳಸ್ತೀವಿ ಅಂದಾಗ ಅದು ಏನಪ್ಪಾ ಅಂದ್ರ ಮುಂದಿನ ವರ್ಷ ಆಗುವುದು, ಹಂಗಾಗಿ ನಿರೀಕ್ಷಿತ. ಸೊ ಹಂಗಾಗಿ ಆದಾಯ ಮತ್ತು ವೆಚ್ಚಗಳನ್ನು ಒಳಗೊಂಡಿರುವಂತಹ ಪಟ್ಟಿ ಅಂದ್ರೂ ನಡೀತದ. ಆದ್ರೆ ನಾವು ನಿರೀಕ್ಷಿತ ಆದಾಯ ಮತ್ತು ನಿರೀಕ್ಷಿತ ವೆಚ್ಚಗಳನ್ನು ಒಳಗೊಂಡಂತ ಒಂದು ಪಟ್ಟಿಯನ್ನ ಮುಂಗಡ ಪತ್ರ ಅಂತೇಳಿ ಕರಿತೀವಿ. ಮುಂಗಡ ಪತ್ರವನ್ನ ಇಂಗ್ಲಿಷ್ನಾಗ ಬಜೆಟ್ ಎಂದು ಕರೀತಾರೆ. ಈ ಬಜೆಟ್ ಎನ್ನುವಂತಹ ಪದ, ಮುಂಗಡ ಪತ್ರ ಅಂದ್ರ ಕನ್ನಡದಾಗ, ಇಂಗ್ಲಿಷ್ನಾಗ ಇದನ್ನ ಏನಂತ ಹೇಳಿ ಕರಿತೀವಿ? ಬಜೆಟ್ ಅಂತ ಹೇಳಿ ಕರಿತೀವಿ. ಬಜೆಟ್ ಎನ್ನುವಂತಹ ಪದವು ಯಾವ ಭಾಷೆಯಿಂದ ಬರ್ತದ ಅಂತೇಳಿ ಅಂದಾಗ ಫ್ರೆಂಚ್ ಭಾಷೆಯಿಂದ ಬರ್ತದ. ಯಾವ ಭಾಷೆ? ಫ್ರೆಂಚ್ ಭಾಷೆಯಿಂದ ಬರ್ತದ. ಫ್ರೆಂಚ್ ಭಾಷೆಯ ಯಾವ ಪದ ಅಂತೇಳಿ ಅಂದಾಗ ಬುಗಟ್ಟು. ಒಂದು ಮಾರ್ಸಿ ಪ್ರಶ್ನೆ ಬರ್ಬೋದು ನೋಡ್ರಿ. ಫ್ರೆಂಚ್ ಭಾಷೆಯ ಬುಗಟ್ ಎನ್ನುವಂತಹ ಪದದಿಂದ ಬಂದಿದೆ. ಬುಗಟ್ ಎಂದರೆ ಹಣಕಾಸಿನ ವ್ಯವಹಾರಗಳನ್ನು ಒಳಗೊಂಡ ಚರ್ಮದ ಚೀಲ ಅಂತೇಳಿ ನಾವು ನೋಡ್ತೀವಿ, ಹೌದಾ? ಸೊ ಈ ರೀತಿಯಾಗಿ ಬಜೆಟ್ ಮತ್ತು ಮುಂಗಡ ಪತ್ರ ಅಂದ್ರೆ ಎರಡು ಒಂದೇ. ಬಜೆಟ್ ಎನ್ನುವಂತಹ ಪದವು ಯಾವ ಭಾಷೆಯಿಂದ ಬರ್ತದೆ? ಫ್ರೆಂಚ್ ಭಾಷೆಯಿಂದ. ಫ್ರೆಂಚ್ ಭಾಷೆಯ ಯಾವ ಪದ? ಬುಗಟ್ ಎನ್ನುವಂತಹ ಪದ. ಬುಗಟ್ ಅಂದ್ರ ಹಣಕಾಸಿನ ವ್ಯವಹಾರಗಳನ್ನು ಒಳಗೊಂಡಿರುವ ಒಂದು ಚರ್ಮದ ಚೀಲ ಅಂತೇಳಿ ನಾವು ನೋಡ್ತೀವಿ. ಮುಂದೆ ಹೋಗೋಣ ಅಂತ. ನೆಕ್ಸ್ಟ್ ಮುಂಗಡ ಪತ್ರವನ್ನ ಯಾವಾಗ ಮಂಡಿಸ್ತಾರಪ್ಪ ಅಂದ್ರೆ ಯಾವ ಯಾವ ವರ್ಷದವರೆಗೆ ಮಂಡಿಸ್ತಾರಪ್ಪ ಅಂದ್ರೆ ನೋಡ್ರಿ, ನಾರ್ಮಲ್ ಆಗಿ ಒಂದ್ ವರ್ಷ ಹೆಂಗಿರ್ತಂದ್ರ 1 January to 31 December ವರೆಗೆ ಇರ್ತದ.
ಆದರೆ ಬಜೆಟ್ನ ವರ್ಷ ಯಾವಾಗ ಚಾಲು ಆಗ್ತದಂದ್ರ 1 ಏಪ್ರಿಲ್, 1 ಏಪ್ರಿಲ್ದಾಗ ಪ್ರಾರಂಭ ಆಗ್ತದ. 31 ಮಾರ್ಚ್ ಏನಾಗ್ತಂದ್ರ ಮುಗೀತದ. ಹಂಗಾಗಿ ಒಂದು ಹಣಕಾಸಿನ ವರ್ಷ ಅಂತ ಹೇಳಿ ಅಂದಾಗ ಮೊದಲನೇ ಏಪ್ರಿಲ್ ಪ್ರಾರಂಭ ಆಗ್ತದ, ಮೊದಲನೇ ಏಪ್ರಿಲ್ ಪ್ರಾರಂಭ ಆಗ್ತದ. ನೆಕ್ಸ್ಟ್ ಮಾರ್ಚ್ ಮುಂದೆ ಬರುವಂತ ಮುಂದಿನ ವರ್ಷ ಮಾರ್ಚ್ಗೆ ಏನಾಗ್ತಂದ್ರ ಮುಗೀತದ. ಇಲ್ಲಿಂದ ಇಲ್ಲಿಗೆ ಎಷ್ಟಾಗ್ತದ ಅಂದ್ರೆ ಇಲ್ಲಿ 9 ತಿಂಗಳು ಬರ್ತಾವ ಈ ವರ್ಷ, ಮುಂದಿನ ವರ್ಷ 3 ತಿಂಗಳು ಬರ್ತಾವ. ಈ ರೀತಿಯಾಗಿ ನಿರೀಕ್ಷಿತ ಹಣಕಾಸಿನ ಪಟ್ಟಿಯನ್ನ ಒಂದು ಹಣಕಾಸಿನ ವರ್ಷಕ್ಕೆ ನಾವೇನ್ ಮಾಡ್ತೀವಿ ಅಂದ್ರ ಮಂಡಿಸ್ತೀವಿ ಅಂತೇಳಿ ನಾವು ನೋಡ್ತೀವಿ. ಮುಂದೆ ಹೋಗೋಣ. ಈ ಮುಂಗಡ ಪತ್ರ ಮಂಡನೆಯ ಪ್ರಕ್ರಿಯೆ ಅಂತೇಳಿ ಬಂದಾಗ ರಾಜ್ಯದಲ್ಲಿ ಮುಂಗಡ ಪತ್ರ ಯಾವ ರೀತಿ ಮಂಡನೆ ಆಗ್ತಂದ್ರ ಮೊದಲ ಬಜೆಟ್ ಅನ್ನ ಏನ್ ಮಾಡ್ತಾರ, ನಿರೀಕ್ಷಿತ ಆದಾಯ ಎಟ್ಟಾಗೆ ನೋಡ್ಕೋತಾರ, ನಿರೀಕ್ಷಿತ ವೆಚ್ಚ ಏಟಾಗ್ತದ ನೋಡ್ಕೋತಾರ. ಎರಡು ನೋಡ್ಕೊಂಡು ಏನ್ ಮಾಡ್ತಾರ ಅಂದ್ರೆ ಒಂದು ಪಟ್ಟಿ ತಯಾರು ಮಾಡ್ತಾರ. ಇದನ್ನ ಮುಂಗಡ ಪತ್ರ ಅಂತೇಳಿ ಕರಿತೀವಿ. ನಿರೀಕ್ಷಿತ ಆದಾಯ, ನಿರೀಕ್ಷಿತ ವೆಚ್ಚವನ್ನು ಒಳಗೊಂಡಂತ ಒಂದು ಪಟ್ಟಿಯನ್ನ ಮುಂಗಡ ಪತ್ರ ಅಂತೇಳಿ ಕರಿತೀವಿ. ಇವೆಲ್ಲವನ್ನ ಕಾಗದ ಪತ್ರಗಳನ್ನ ಇಲ್ಲಿ ತಗೊಂಡ್ಬರ್ತಾರ ಅಂದಾಗ ರಾಜ್ಯದಲ್ಲಿ ಮುಂಗಡ ಪತ್ರ ಮಂಡನೆ ಮಾಡುವಂತಹ ಸಮಯದಲ್ಲಿ ವಿಧಾನಸಭೆಗೆ ತರ್ತಾರ. ವಿಧಾನಸಭೆಯಲ್ಲಿ ಇದನ್ನ ಸಂಪೂರ್ಣವಾಗಿ ಓದ್ತಾರ. ಓದಿ ಇದರ ಮೇಲೆ ಡಿಸ್ಕಷನ್ಗಳಾಗ್ತವ. ಮಾಡಿ ಡಿಸ್ಕಷನ್ ಮಾಡಿ ಏನ್ ಮಾಡ್ತಾರಂದ್ರ ಅವರು ವಿಧಾನ ಪರಿಷತ್ತಿಗೆ ಕಳಿಸ್ತಾರ. ವಿಧಾನ ಪರಿಷತ್ ಕಳಿಸಿದಾಗ ಇದರಲ್ಲಿ ಏನಾದರೂ ತಿದ್ದುಪಡಿ ಮಾಡುವಂತ ಅಂಶಗಳಿದ್ರೆ ವಿಧಾನ ಪರಿಷತ್ ಸಲಹೆ ಸೂಚನೆಗಳನ್ನ ನೀಡಬಹುದು. ಇದನ್ನ ತಡೆ ಹಿಡಿಯುವಂತಿಲ್ಲ. ಅದರ ಸಲಹೆ ಸೂಚನೆಗಳನ್ನ ನೀಡುವುದಿದ್ರ ಏನ್ ಮಾಡ್ತಂದ್ರ ವಿಧಾನ ಪರಿಷತ್ ನೀಡುತ್ತದ. ಇಲ್ಲಿಗಪ್ಪ ಅಂದ್ರ ಮುಂದೆ ಏನ್ ಮಾಡ್ತಾರಂದ್ರ ಇನ್ನೊಂದು ಕಾಪಿಯನ್ನ ರಾಜ್ಯಪಾಲರಿಗೆ ಕಳಿಸ್ತಾರ. ರಾಜ್ಯಪಾಲರಿಗೆ ಕಳಿಸಿದಾಗ ರಾಜ್ಯಪಾಲರು ಏನ್ ಮಾಡ್ತಾರ ಅಂದ್ರ ಸಿಗ್ನೇಚರ್ನ ಮಾಡೋದ್ರ ಮೂಲಕ ಈ ರಾಜ್ಯದಲ್ಲಿ ಬಜೆಟ್ ಏನಾಗ್ತದ ಪಾಸ್ ಆಗ್ತದ. ವಿಧಾನಸಭೆ, ವಿಧಾನ ಪರಿಷತ್, ವಿಧಾನ ಪರಿಷತ್ ತಡೆ ಹಿಡಿಲಿಕ್ಕೆ ಯಾವುದೇ ರೀತಿಯಾದಂತಹ ಅಧಿಕಾರ ಇಲ್ಲ. ಯಾಕಂದ್ರ ಹಣಕಾಸು ಮಸೂದೆಯನ್ನು ತಡೆ ಹಿಡಿಯುವ ಹಾಗೆ ಇಲ್ಲ. ಹಂಗಾಗಿ ಇದು ಹಣಕಾಸಿಗೆ ಸಂಬಂಧಪಟ್ಟದ, ವಿಧಾನ ಪರಿಷತ್ ಏನು ಮಾಡುವಂಗಿಲ್ಲ. ಸೊ ಇಲ್ಲಿ ವಿಧಾನಸಭೆಯಲ್ಲಿ ನಿಮ್ಗೆ ಗೊತ್ತದ ಯಾರು ಇರ್ತಾರೆ ಅಂದ್ರೆ MLAಗಳು ನೀವು ಆರಿಸಿ ಕಳಿಸಿರ್ತೀರಿ. ಇಲ್ಲಿ ಯಾರು ಇರ್ತಾರಪ್ಪ ಅಂದ್ರೆ MLCಗಳು ಇರ್ತಾರ, ಅಲ್ಲಿ ರಾಜ್ಯಪಾಲರು ಇರ್ತಾರ. ಸೊ ಈ ರೀತಿ ಪ್ರೊಸೆಸ್ನಾಗ ಹೋಗ್ತದ. ಕೇಂದ್ರದಲ್ಲಿ ಯಾವ ರೀತಿ ಅಂತೇಳಿ ಅಂದಾಗ ಸೇಮ್ ಟು ಸೇಮ್ ಅದನ್ನೆಲ್ಲ ರೆಡಿ ಮಾಡ್ಕೊಂಡ್ ಬರ್ತಾರೆ. ಕೇಂದ್ರದಲ್ಲಿ ಕೇಂದ್ರ ಬಜೆಟ್ ಯಾವ ರೀತಿ ಆಗ್ತಂದ್ರ ಲೋಕಸಭೆ, ಲೋಕಸಭೆ ಅಂದ್ರೆ MPಗಳು ಇರ್ತಾರಲ್ಲಿ. MPಗಳದನ್ನ ಏನ್ ಮಾಡ್ತಾರ ಅಂದ್ರ ಎಲ್ಲರೂ MPಗಳ ಮಧ್ಯದಲ್ಲಿ ಇದರ ಡಿಸ್ಕಷನ್ ಆಗ್ತದ. ಅದಾದ ಬಳಿಕ ಇಲ್ಲಿರುವಂತಹ ಬಜೆಟ್ ಅನ್ನ ರಾಜ್ಯಸಭೆ ಕಳಿಸ್ತಾರ. ರಾಜ್ಯಸಭೆಗೆ ಏನಪ್ಪಾ ಅಂದ್ರ ಸಲಹೆ ಮತ್ತು ಸೂಚನೆ ಮಾತ್ರ, they can't reject, ಹೌದಾ? ಸಲಹೆ ಮತ್ತು ಸೂಚನೆಗಳನ್ನ ಮಾತ್ರ ಕೊಡಬಹುದು. ಸಲಹೆ ಮತ್ತು ಸೂಚನೆಗಳಿದ್ರೆ ಏನಾದ್ರೂ ಕೊಡ್ತಾರೆ. ಇಲ್ಲಿಕಪ್ಪ ಅಂದ್ರ ನೆಕ್ಸ್ಟ್ ಇನ್ನೊಂದು ಕಾಪಿಯನ್ನ ರಾಷ್ಟ್ರಪತಿ ಪಾಸ್ ಮಾಡೋದ್ರ ಮೂಲಕ ಅಲ್ಲಿ ಕೂಡ ರಾಷ್ಟ್ರಪತಿ ಅವರು ಸಿಗ್ನೇಚರ್ ಮಾಡಿ ಆ ಬಜೆಟ್ ಅನ್ನ ಏನ್ ಮಾಡ್ತಾರ ಅಂದ್ರ ಪಾಸ್ ಮಾಡ್ತಾರೆ. ಈ ರೀತಿಯಾಗಿ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಏನಾಗ್ತಂದ್ರ ಬಜೆಟ್ ಅನ್ನ ಏನಾಗ್ತದ ಬರುವುದನ್ನ ನೋಡಬಹುದು. ಸೊ ಬಜೆಟ್ ಅನ್ನ ಸಂವಿಧಾನದ 212ನೇ ವಿಧಿಯ ಪ್ರಕಾರ ಆಯ ವ್ಯಯ ಪತ್ರ ಎಂದು ಕರೆಯುತ್ತಾರೆ. ಸಂವಿಧಾನದ 212ನೇ ವಿಧಿಯ ಪ್ರಕಾರ ಇದನ್ನ ಆಯ, ಆಯ ಅಂದ್ರೆ ರೊಕ್ಕ ಬಂದಿದ್ದು, ವ್ಯಯ ಅಂದ್ರೆ ರೊಕ್ಕ ಖರ್ಚು ಮಾಡಿದ್ದು, ಆಯ ವ್ಯಯ ಪತ್ರ ಎಂದು ಕರೆಯುತ್ತಾರೆ. ಮುಂಗಡ ಪತ್ರವನ್ನ ಮೊಟ್ಟ ಮೊದಲ ಬಾರಿಗೆ ಮಂಡಿಸಿದಂತಹ ದೇಶ ಅಮೆರಿಕ. ನೆಕ್ಸ್ಟ್ ಮುಂಗಡ ಪತ್ರವನ್ನ ಮೊಟ್ಟ ಮೊದಲ ಬಾರಿಗೆ ಮಂಡಿಸಿದ ವ್ಯಕ್ತಿ ಜೇಮ್ಸ್ ವಿಲ್ಸನ್. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮುಂಗಡ ಪತ್ರವನ್ನು ಮಂಡಿಸಿದವರು ಷಣ್ಮುಗಂ ಶೆಟ್ಟಿ. ನೆಕ್ಸ್ಟ್ ಮುಂಗಡ ಪತ್ರವನ್ನು ಮಂಡಿಸಿದ ಮೊದಲ ಮಹಿಳೆ ಯಾರು ಅಂತ ಹೇಳಿ ಅಂದಾಗ ಇಂದಿರಾ ಗಾಂಧಿ. ನೀವು ಸೆಕೆಂಡ್ PUC ಇದ್ದೀರಪ್ಪ ಅಂದ್ರೆ ನಿಮ್ಗೆ ಯಾವುದೂ ಇವು ನಿಮ್ಮ ಸಿಲೆಬಸ್ ಇಲ್ಲ, ಸುಮ್ ಸ್ವಲ್ಪ ನಾಲೆಜ್ ಇರಲಿ ಅಂತೇಳಿ ನಾನು ನಿಮಗೆ ಹೇಳಿದ್ದೀನಿ. ಓಕೆ, ಮುಂದೆ ಹೋಗೋಣ.
ಸೊ ಮುಂಗಡ ಪತ್ರವನ್ನ ಮೂರು ವಿಧಗಳಾಗಿ ವಿಂಗಡಿಸ್ತೀವಿ. ಒಂದು ಉಳಿತಾಯ ಮುಂಗಡ ಪತ್ರ, ಒಂದು ಕೊರತೆ ಮುಂಗಡ ಪತ್ರ, ಸಮತೋಲನ ಮುಂಗಡ ಪತ್ರ. ಇಲ್ಲೇ ಡಿಸ್ಕಷನ್ ಮಾಡ್ಬಿಡೋಣ ಮೂರು ಪಾಯಿಂಟ್ಗಳನ್ನ, ಆಮೇಲೆ ಓದ್ಕೋತ ಹೋಗೋಣ. ಒಂದೇದು ಉಳಿತಾಯ ಮುಂಗಡ ಪತ್ರ ಎಂದರೆ, ಉಳಿತಾಯ ಮುಂಗಡ ಪತ್ರ ಎಂದರೆ ಮುಂಗಡ ಪತ್ರ ಎದರ ಮೇಲೆ ಅದ್ ನೋಡ್ರಿ, ಒಂದು ನಿರೀಕ್ಷಿತ ಆದಾಯ, ನಿರೀಕ್ಷಿತ ಆದಾಯ, ನಿರೀಕ್ಷಿತ ಆದಾಯ. ಇನ್ನೊಂದು ಎದರ ಮೇಲೆ ಅದ? ನಿರೀಕ್ಷಿತ ವೆಚ್ಚ. ಸೊ ನಿರೀಕ್ಷಿತ ಪದ ಕೈ ಬಿಡ್ತೀನಿ ನಾನು. ಆದಾಯ ವೆಚ್ಚದ ಮೇಲೆ ಏನದ ಅಂದ್ರೆ ಮುಂಗಡ ಪತ್ರ ಅದ. ಮುಂದಿನ ವರ್ಷ ಬರುವಂತ ಆದಾಯ ಎಷ್ಟದ, ಮುಂದಿನ ವರ್ಷ ಆಗುವಂತ ವೆಚ್ಚ ಎಷ್ಟದ, ಇದ್ರ ಮೇಲೆ ಮುಂಗಡ ಪತ್ರ ರೆಡಿಯಾಗಿರ್ತದೆ. ಓಕೆ ನೋಡ್ರಿ, ಆದಾಯ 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 100 ರೂಪಾಯಿ ಇತ್ತು, ಹೌದಾ? ವೆಚ್ಚ 90 ರೂಪಾಯಿ ಇತ್ತಪ್ಪ ಅಂದ್ರ ಇಲ್ಲಿ ಏನಾಗ್ತದೆ ಹೇಳ್ರಿ? 10 ರೂಪಾಯಿ ಉಳಿತಾಯ ಆಗ್ತದೆ. 10 ರೂಪಾಯಿ ಏನಾಗ್ತದೆ? ಉಳಿತಾಯ ಆಗ್ತದೆ. ಅಥವಾ ಆದಾಯ 100 ಕೋಟಿ ಇದ್ದು ಮುಂಗಡ ಪತ್ರ ಅಂದ್ರೆ ಅಸಹ್ಯ ಮಾಡ್ತೀರಿ ಏನ್ ಸರ್ ಅನ್ಬೇಡ್ರಿ. 100 ಕೋಟಿ ಇದ್ದು ವೆಚ್ಚ 90 ಕೋಟಿ ಇದ್ದಾಗ ನಿಮ್ಗೇನಾಯ್ತು? 10 ಕೋಟಿ ಉಳಿತಾಯ ಆಯ್ತು. ಇದೇ ಉಳಿತಾಯ ಮುಂಗಡ ಪತ್ರ. ಒಂದು ವರ್ಷ, ಒಂದು ರಾಷ್ಟ್ರ ಒಂದು ವರ್ಷದಲ್ಲಿ ಸರ್ಕಾರದ ನಿರೀಕ್ಷಿತ ಆದಾಯ ಹೆಚ್ಚಾಗಿದ್ದು ವೆಚ್ಚ ಕಡಿಮೆಯಾಗಿದ್ದರೆ ಅದನ್ನು ಉಳಿತಾಯ ಮುಂಗಡ ಪತ್ರ ಎಂದು ಕರೆಯುತ್ತೇವೆ. ಉಳಿತಾಯ ಮುಂಗಡ ಪತ್ರವನ್ನು ಮುಂದುವರೆದ ರಾಷ್ಟ್ರಗಳು ಮಂಡಿಸುತ್ತವೆ ಅಥವಾ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳು ಮಂಡಿಸುತ್ತವೆ. ಸರ್ಕಾರ ನಿರೀಕ್ಷಿತ ಆದಾಯ, ಹೌದಾ, ನಿರೀಕ್ಷಿತ ಆದಾಯಕ್ಕಿಂತ ವೆಚ್ಚ ಕಡಿಮೆಯಾದರೆ ನೋಡ್ರಿ, ಆದಾಯ ಹೆಚ್ಚಾಗಬೇಕು, ವೆಚ್ಚ ಏನಾಗಬೇಕು? ಕಡಿಮೆ ಆಗಬೇಕು. ಆದಾಯ ಹೆಚ್ಚಾಗಿ ವೆಚ್ಚ ಕಡಿಮೆಯಾದರೆ ಅದನ್ನು ಉಳಿತಾಯ ಮುಂಗಡ ಪತ್ರ ಎಂದುವರು. ಮುಂಗಡ ಪತ್ರವನ್ನ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳು ಅಂದ್ರ ರೊಕ್ಕ ಬಾಳಿರುವಂತಹ ರಾಷ್ಟ್ರಗಳು ಮಂಡಿಸ್ತಾವ. ಫಾರ್ ಎಕ್ಸಾಂಪಲ್ ಅಮೆರಿಕದಂತ ರಾಷ್ಟ್ರ, ಇಂಗ್ಲೆಂಡ್ ನಂತ ರಾಷ್ಟ್ರ ಏನ್ ಮಾಡ್ತಾವಂದ್ರ ಉಳಿತಾಯ ಮುಂಗಡ ಪತ್ರವನ್ನು ಮಂಡಿಸುತ್ತವೆ. ನೆಕ್ಸ್ಟ್ ಕೊರತೆ. ಕೊರತೆ ಅಂದ್ರೆ ಏನಂದ್ರ ರೊಕ್ಕ ಕಡಿಮೆ ಬೀಳೋದು. ರೊಕ್ಕ ಕಡಿಮೆ ಬೀಳೋದು ಅಂದಾಗ ನಾನು ಏನ್ ಬರಿತೀನಿ ನೋಡ್ರಿ, ಆದಾಯ 100 ಕೋಟಿ ರೂಪಾಯಿ ಆಗ್ತದೆ ಅನ್ಕೊಡ್ರಿ, ವೆಚ್ಚ 110 ಕೋಟಿ ರೂಪಾಯಿ ಆಯ್ತು. ಈಗ ಏನ್ ರೇಟ್ ಕಂಬಿತ್ ನಮಗ? 10 ಕೋಟಿ ರೂಪಾಯಿ ಏನಾಯ್ತು? ಕೊರತೆ ಉಂಟಾಯ್ತು. ಕೊರತೆ ಐತಿಲ್ಲ 10 ಕೋಟಿ ರೂಪಾಯಿ. ಇದನ್ನೇ ಕೊರತೆ ಮುಂಗಡ ಪತ್ರ ಅಂತ ಹೇಳಿ ಕರ್ತೀವಿ. ಸರ್ಕಾರದ ನಿರೀಕ್ಷಿತ ಆದಾಯ ಕಡಿಮೆ ಇದ್ದು ವೆಚ್ಚದ ಪ್ರಮಾಣ ಹೆಚ್ಚಾದರೆ ಅದನ್ನು ಕೊರತೆಯ ಮುಂಗಡ ಪತ್ರ ಎನ್ನುವರು. ಕೊರತೆಯ ಮುಂಗಡ ಪತ್ರವನ್ನು ಮುಂದುವರಿಯುತ್ತಿರುವ ರಾಷ್ಟ್ರಗಳು ಮಂಡಿಸುತ್ತವೆ. ನೋಡಿ, ಸರ್ಕಾರದ ನಿರೀಕ್ಷಿತ ಆದಾಯಕ್ಕಿಂತ ಆದಾಯ ಕಡಿಮೆಯಾದರೆ, ಸರ್ಕಾರದ ನಿರೀಕ್ಷಿತ ಆದಾಯವು ಕಡಿಮೆಯಾದರೆ ಅದನ್ನು ಏನಂತೇಳಿ ಕರಿತೀವಿ ಅಂದ್ರ ಕೊರತೆಯ ಮುಂಗಡ ಪತ್ರ ಅಂತೇಳಿ ಕರಿತೀವಿ. ಇಲ್ಲಿ ಆದಾಯದ ಪ್ರಮಾಣ ಕಡಿಮೆ ಇದ್ದು ವೆಚ್ಚದ ಪ್ರಮಾಣ ಹೆಚ್ಚಾದರೆ ನಿಮ್ಮ ಕೊರತೆ ಉಂಟಾಗ್ತದೆ, ಅದನ್ನ ಕೊರತೆಯ ಮುಂಗಡ ಪತ್ರ ಅಂತೇಳಿ ಕರಿತೀವಿ. ಈ ಮುಂಗಡ ಪತ್ರವನ್ನು ಮುಂದುವರಿಯುತ್ತಿರುವ ರಾಷ್ಟ್ರಗಳು, that means Bharat, ಮುಂದುವರಿಯುತ್ತಿರುವ ರಾಷ್ಟ್ರಗಳು ಉದ್ದೇಶಪೂರ್ವಕವಾಗಿ ಮಂಡಿಸುತ್ತವೆ. ಯಾಕೆ ಮಂಡಿಸ್ತವ ಅಂದ್ರ ನೋಡ್ರಿ, ಮನ್ಯಾಗ ಅಂತಿರ್ತಾರ ಸ್ವಲ್ಪ ಸಾಲ ಆದ್ರೆ ಜವಾಬ್ದಾರಿ ಜಾಸ್ತಿ ಆಗ್ತದ ಅಂತೇಳಿ. ಹಂಗ ಜವಾಬ್ದಾರಿ ಬರ್ಲಿ ಅನ್ನುವಂತ ಉದ್ದೇಶದಿಂದ ನಾವೇನ್ ಮಾಡ್ತೀವಿ ಅಂದ್ರ ಕೊರತೆಯ ಮುಂಗಡ ಪತ್ರವನ್ನ ಮಂಡಿಸ್ತೀವಿ. ಇನ್ನೊಂದೇನಪ್ಪಾ ಅಂದ್ರ ಅಭಿವೃದ್ಧಿಯ ದೃಷ್ಟಿಯಿಂದ ನಾವೇನ್ ಮಾಡ್ತೀವಿ ಅಂದ್ರ ಕೊರತೆಯ ಮುಂಗಡ ಪತ್ರವನ್ನ ಮಂಡಿಸ್ತೀವಿ. ಮುಂಗಡ ಪತ್ರವನ್ನು ಆರ್ಥಿಕ ಬೆಳವಣಿಗೆಯನ್ನ ಸೂಚಿಸುವ ಈ ಕೊರತೆಯ ಮುಂಗಡ ಪತ್ರವನ್ನು ಮೊಟ್ಟ ಮೊದಲ ಬಾರಿಗೆ 1930ರಲ್ಲಿ ಮಹಾ ಆರ್ಥಿಕ ಮುಗ್ಗಟ್ಟಿನ ನಂತರ ಈ ಕೊರತೆಯ ಮುಂಗಡ ಪತ್ರ ಏನಾಗ್ತಂದ್ರ ಬಹಳ ಜನಪ್ರಿಯವಾಗ್ತದ. ಇದನ್ನ ಭಾರತ ಮಂಡಿಸ್ತದ. ಅದೇ ರೀತಿ ಮುಂದುವರಿಯುತ್ತಿರುವ ರಾಷ್ಟ್ರಗಳು ಮಂಡಿಸುತ್ತವೆ. ಇಲ್ಲಿ ಬಂದ್ಬಿಡೋಣ ನೋಡ್ರಿ, ಕೊರತೆ ಮುಂಗಡ ಪತ್ರ ಅಂದ್ರ ಆದಾಯದ ಪ್ರಮಾಣ ಕಡಿಮೆ ಇದ್ದು ವೆಚ್ಚದ ಪ್ರಮಾಣ ಹೆಚ್ಚಾದರೆ 10 ರೂಪಾಯಿ ನಿಮಗೆ ಏನಾಯ್ತು, 10 ಕೋಟಿ ರೂಪಾಯಿ ಕೊರತೆ ಉಂಟಾಯಿತು. ಇದನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಕೊರತೆಯ ಮುಂಗಡ ಪತ್ರ ಎಂದು ಕರೆಯುತ್ತೇವೆ. ಕೊನೆಯಲ್ಲಿ ಸಮತೋಲನ ಮುಂಗಡ ಪತ್ರ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ತದೆ. ಸಮತೋಲನ ಅಂದ್ರೆ ಈಕ್ವಲ್. ಸೊ ಆದಾಯ 100 ಕೋಟಿ, ವೆಚ್ಚ 100 ಕೋಟಿ. ಸರ್ಕಾರದ ನಿರೀಕ್ಷಿತ ಆದಾಯ ಮತ್ತು ನಿರೀಕ್ಷಿತ ವೆಚ್ಚವು ಎರಡೂ ಸಮವಾಗಿದ್ದರೆ ಅದನ್ನು ಸಮತೋಲನ ಮುಂಗಡ ಪತ್ರ ಎಂದು ಕರೆಯುತ್ತೇವೆ. ಈ ಮುಂಗಡ ಪತ್ರವನ್ನು ಆರ್ಥಿಕತೆಯಲ್ಲಿ ಅಪರೂಪಕ್ಕೊಮ್ಮೆ, ಹೌದಾ, ಅಪರೂಪಕ್ಕೊಮ್ಮೆ ಮಂಡಿಸಲಾಗುವಂತಹ ಮುಂಗಡ ಪತ್ರ ಯಾವುದು ಅಂತೇಳಿ ಅಂದಾಗ ಸಮತೋಲನ ಮುಂಗಡ ಪತ್ರ ಅಂತೇಳಿ ನಾವು ನೋಡ್ತೀವಿ. ಈ ರೀತಿಯಾಗಿ ಮುಂಗಡ ಪತ್ರದಲ್ಲಿ ಮೂರು ಪ್ರಕಾರಗಳು ನಮಗ ಬರ್ತಾವ. ಸಮತೋಲನ ಮುಂಗಡ ಪತ್ರ ಅಂದ್ರೆ ಸರ್ಕಾರ ನಿರೀಕ್ಷಿತ ಆದಾಯ ಮತ್ತು ವೆಚ್ಚಗಳು ಎರಡೂ ಸಮವಾಗಿದ್ದರೆ ಅದನ್ನು ಏನಂತೇಳಿ ಕರಿತೀವಿ ಅಂದ್ರೆ ಸಮತೋಲನ ಮುಂಗಡ ಪತ್ರ ಅಂತೇಳಿ ಕರಿತೀವಿ. ಮುಂಗಡ ಪತ್ರದಲ್ಲಿ ಎಷ್ಟು ಪ್ರಕಾರಗಳು? ಮೂರು ಪ್ರಕಾರಗಳು, ಹೌದಾ? ಉಳಿತಾಯ ಮುಂಗಡ ಪತ್ರ, ಕೊರತೆ ಮುಂಗಡ ಪತ್ರ, ಸಮತೋಲನ ಮುಂಗಡ ಪತ್ರ. ಒಂದೇದು ಉಳಿತಾಯ ಮುಂಗಡ ಪತ್ರ ಅಂದ್ರ ಆದಾಯ ಹೆಚ್ಚಾಗಿದ್ದು ವೆಚ್ಚ ಕಡಿಮೆಯಾಗಿದ್ದರೆ ಅದನ್ನು ಉಳಿತಾಯ ಮುಂಗಡ ಪತ್ರ ಅಂತ ಕರಿತೀವಿ. ನೆಕ್ಸ್ಟ್ ಎರಡನೇದು ಆದಾಯದ ಪ್ರಮಾಣ ಕಡಿಮೆ ಇದ್ದು ವೆಚ್ಚದ ಪ್ರಮಾಣ ಹೆಚ್ಚಾದಾಗ ಇಲ್ಲಿ ಏನಾಗ್ತದೆ, ಮೈನಸ್ನೇ ಬರ್ತದೆ, ಒಂದು ರೊಕ್ಕ ಕೊರತೆ ಉಂಟಾಗ್ತದೆ, ಕೊರತೆ ಮುಂಗಡ ಪತ್ರ ಆಗ್ತದೆ. ನೆಕ್ಸ್ಟ್ ಮೂರನೇದು ಎರಡೂ ಸಮವಾಗಿದ್ದವು ಅಂದ್ರೆ ಸಮತೋಲನ ಮುಂಗಡ ಪತ್ರ ಅಂತೇಳಿ ಕರಿತೀವಿ. ಉಳಿತಾಯ ಮುಂಗಡ ಪತ್ರವನ್ನು ಮುಂದುವರೆದ ದೇಶಗಳು, ಕೊರತೆ ಮುಂಗಡ ಪತ್ರವನ್ನು ಮುಂದುವರೆಯುತ್ತಿರುವ ದೇಶಗಳು ಮಂಡಿಸುತ್ತವೆ ಅಂತೇಳಿ ನೋಡ್ತಾ ಮುಂದಿನ ವಿಡಿಯೋದಲ್ಲಿ ನಾವು ಏನ್ ಮಾಡೋಣಪ್ಪ ಅಂದ್ರ ಮುಂಗಡ ಪತ್ರಕ್ಕೆ ಸಂಬಂಧಪಟ್ಟಂತ ಮುಂದಿನ ವಿಡಿಯೋದಲ್ಲಿ ಮುಂಗಡ ಪತ್ರಕ್ಕೆ ಸಂಬಂಧಪಟ್ಟಂತ ಇನ್ನೂ ಕೆಲವೊಂದಿಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ ಅಂತೇಳಿ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಜೈ ಹಿಂದ್.